ಯಾಕೆ ನೆನ್ನೆ ನಾವು ಗ್ರ್ಯಾಂಡ್ ಆಗಿ ರೆಡಿ ಆಗಿದ್ರಲ್ಲ, ನೀವ್ ಯಾಕೆ ಇದೇ ಇದ್ರಲ್ಲಿದ್ರಿ? ಏನಾದ್ರು ಸ್ಪೆಷಲ್ ಆಗಿ ಹಾಕೊಳ್ಳೋಣ ಅಂತ ಅನ್ಸಿಲ್ವಾ ಫಿನಾಲೆಗೆ?
ಇದು ಗ್ರ್ಯಾಂಡ್ ಹೊಸ ಅಂಗಿ ಬೇವ, ಇದು ಹೊಸದು ಹೊಲ್ಸ್ಕೊಂಡು ನೋಡಿಲ್ಲಿ, ಇನ್ನು ಇಸ್ತ್ರಿನೂ ಇದಾಗಿಲ್ಲ.
ಅಲ್ಲ, ಅವ್ರಿಗಿಂತ
ಲಕ್ಷ ಗೆದ್ದಿದ್ದೀರಲ್ವ ಅಮೌಂಟು, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಪ್ಲ್ಯಾನ್?
50 ಪ್ಲಸ್ ಬೇರೆ ಬೇರೆದೆಲ್ಲ ಬಂದಿದೆ ಅಲ್ವಾ?
ಹಾಂ.
ಅದೆಲ್ಲ ಬಂದಿರೋ ಅಮೌಂಟ್ನ ಏನ್ ಮಾಡ್ಬೇಕು ಅನ್ಕೊಂಡ್ರೆ? ಮದ್ವೆ ಆಗ್ತೀರಾ? ಮದ್ವೆಗೆ ಆಗ್ತೀರಾ?
ಒಂದು
ಮನೆ ಕಟ್ಟಿಸ್ತೀನಕ್ಕ, ಮದುವೆ ಹಾಕಿನಿ.
ಓಕೆ.
ಅಲ್ಲ, ಅದು ಮನೆ ಕಟ್ಸಿದೈತಿ, ಅದು ತಗಡೈತಿ, ಅದನ್ನು ತೆಗೆದು ಸುಲಾಪ. ಹಾಂ.
ಹನುಮಂತ್ ಅವರೇ, ಸುದೀಪ್ ಅವರು ನಿಮ್ಮ ಕೈ ಎತ್ತಿದ್ರಲ್ವಾ, ಅವಾಗ ಹೇಗಿತ್ತು ನಿಮ್ಗೆ ಆ ಕ್ಷಣ?
ಹಾಂ. ಬಂದು ಬಂದು ಹೋಗಿತ್ತಕ್ಕ.
ಅದ ಅಲ್ಲೇ ಹೇಳಿದ್ರಿ, ಇಲ್ಲೇ ಬೇರೆ ಏನಾದ್ರು
ಹಾಂ. ಮತ್ತು ಅಲ್ಲಿ ಹೇಳಿದ್ದೆ ಇಲ್ಲಿ ಹೇಳಾಕತ್ತೀನಕ್ಕ.
ಅಲ್ಲ, ನಿಮ್ ಫೇಸಲ್ಲಿ ತುಂಬಾ ನಾರ್ಮಲ್ ಆಗಿ ಕಾಣಿಸ್ತಾ ಇತ್ತು, ಬಟ್ ಅವರೆಲ್ಲ ಟೆನ್ಷನ್ ಆಗಿದ್ರು, ಬೇರೆ ಬೇರೆ ಎಲ್ಲ ಯೋಚನೆ ಮಾಡಿದ್ರು, ಬಟ್ ನೀವು ನಾರ್ಮಲ್ ಆಗಿ
ಚೇಂಜ್?
ಹಾಂ.
ನಿಂತಿದ್ರ ಕಾಣಿಸ್ತಾ ಇತ್ತು, ತಲೆ
ನಾನು ಟೆನ್ಷನ್ ಇದ್ದಂಗೆ ಕಾಣಿಸ್ತಾ
ಹಾಂ, ಅದಕ್ಕ ಇದನ್ನು
ಬಾಚ್ಕೊಂಡು.
ಅಷ್ಟು ಮಾಡಲಿಲ್ಲ ಅಂದ್ರೆ ನೀವು ನೋಡಲ್ಲ.
ಬರೋದು ಬಂದ್ಬಿಟ್ಟಿನಿ, ಏನಾರಾಗಲಿ ಅನ್ನೋದು ತಲೆಯಾಗ ಇಟ್ಕೊಂಡು ನಿಂತಿದ್ದೆ ಅಕ್ಕ. ಅದ ಹೇಳಿದ್ನಲ್ಲ ನಿನ್ನೆ ಹಾಡು ಹೇಳಿದ್ನೆ, ಬರುವಾಗ ಬಂದೆ ಖಾಲಿ, ಹೋಗುವಾಗ ಖಾಲಿ, ಇರೋ ಮಠ ಜಾಲಿ ಜಾಲಿ, ಇರಬೇಕು ಹುಚ್ಚು ಪ್ಯಾಲಿ, ಏನೈತ್ರಿ ಜೀವನದಾಗ, ಏನಿಲ್ರಿ ಜೀವನದಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ.
ಇದೇ ಸ್ಟ್ರಾಟಜಿನ ಬಿಗ್ ಬಾಸ್ ಮನೇಲಿ ಯೂಸ್ ಮಾಡಿದ್ರಿ ನೀವು.
ಹೌದಣ್ಣ.
ಅಲ್ಲ, ನೀವ್ ಎಲ್ಲಿ ಖಾಲಿ ಹೋಗ್ತಾ ಇದ್ದೀರಾ? 65 ಲಕ್ಷ ತಗೊಂಡು ಹೋಗ್ತಾ ಇದ್ದೀರಲ್ವಾ?
ಹಾ,
ಅಕ್ಕ.
ಅಲ್ಲ, ಅವ್ನು ಹೇಳಿದ್ದು ಬೇರೆಯವ್ರಿಗೆ, ಅವ್ನು ಹೇಳಿದ್ದು ಬೇರೆಯವ್ರಿಗೆ.
ಕರೆಕ್ಟ್.
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ತಗೊಂಡೋಗ್ತೀನಿ ಅಂತ ಅವ್ನು ಬೇರೆಯವ್ರಿಗೆ ಹೇಳ್ತಿದ್ದ, ಅರ್ಥ ಮಾಡ್ಕೊಂಡಿಲ್ಲ ಅವ್ರು ಯಾರನ್ನು.
ಅದೇ
ನೀವ್ ಅತ್ತೆ ಮಾವನ ಹತ್ರ ಮಾತಾಡಿದ್ರಾ? ಒಪ್ಪಿದಾರಾ? ಹುಡುಗಿ ಹತ್ರ
ಅತ್ತೆ ಜೊತೆ ಮಾತಾಡಿ.
ಹೋಗ್ಲಿ, ಹುಡುಗಿ ಹತ್ರ ಮಾತಾಡಿದ್ರ?
ಮಾತಾಡಿದ್ರಾ? ಫೋನಲ್ಲಿ ಮಾತಾಡಿದ್ರಾ?
ಏನ್ ಹೇಳಿದ್ರು?
ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ತಕ್ಷಣ ಮಾತಾಡಿದ್ರ
ಅಕ್ಕ ಮಾತಾಡಿದೆ.
ಓಕೆ, ಒಪ್ಕೊಂಡ್ರ ಅವ್ರ
ಏನ್ ಹೇಳಿದ್ರು?
ಏನ್ ಹೇಳಿದ್ರು?
ಮನೇಲೆಲ್ಲ?
ಖುಷಿಯಾಗ್ಯಾರಕ್ಕ. ಮಾತು
ಅಲ್ಲಲ್ಲ, ಹುಡುಗಿ ಮನೆಯವ್ರು ಒಪ್ಕೊಂಡ್ರಾ ನಿಮ್ಮ?
ನೀನು ಮಾತಾಡಿಲ್ಲಕ್ಕ, ಮಾತಾಡ.
ಮಾತಾಡಿಲ್ಲ, ಹುಡುಗಿ ಹತ್ರ ಮಾತಾಡಿದ್ರ?
ಸುದೀಪ್ ಅಣ್ಣನೇ ಒಪ್ಕೊಂಡಾಯ್ತು, ಇನ್ನವ್ರ ಮನೇಲಿ ಒಪ್ಕೊಳ್ಳಲ್ವಾ ನೀವು?
ಹಾಂ ಅಕ್ಕ, ಮಾತಾಡಿ.
ಒಳ್ಳೆ.
ಏನ್ ಹೇಳಿದ್ರು ಸಿಟಿ ಲೈಫ್ ಚೆನ್ನಾಗಿ ಅನಿಸ್ತಾ ಇವತ್ತು ಹಳ್ಳಿ ಲೈಫ್ ಚೆನ್ನಾಗಿ?
ಹನುಮಂತು.